ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಿ ಟಿ ರವಿ ಮಾತನಾಡಿದ್ದು ದೊಡ್ಡ ತಪ್ಪು. ಮಹಿಳೆಯರ ಮೇಲೆ ಮಾತನಾಡುವುದನ್ನ ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಅವರ ಬಾಯಿ ಮೇಲೆ ಹಿಡಿತಾ ಇಲ್ಲ. ಮಾತುಗಳು ಮಾತನಾಡಬಾರದು. ಅವರು ಏನೇ ಮಾತನಾಡಿದ್ರೂ ನಾವು ಹೀರೋ ಆಗ್ತೀವಿ ಅಂದುಕೊಳ್ತಾರೆ ಎಂದು ಮಾಜಿ ಸಚಿವ ವಿನಯ್ ಕುಲಕರ್ಣಿ ಅವರು ಹೇಳಿದರು. ಬೆಳಗಾವಿಯಲ್ಲಿ ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಹೇಳಿಕೆ ಕೊಟ್ಟ ವಿಚಾರವಾಗಿ ಮಾತನಾಡಿದ್ರು. ಕೆಲ ಬಿಜೆಪಿಯವರ ಕೈಯಲ್ಲಿ, ಹುಚ್ಚರ ಕೈಯಲ್ಲಿ ಕಲ್ಲು ಕೊಟ್ಟ ಹಾಗಾಗತ್ತೆ. ಯಾರಿಗೆ ಒಗಿತಾರೋ ಗೊತ್ತಿಲ್ಲ, ಆ ಕಲ್ಲು ಯಾರ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಪೊಲೀಸರು ಕಾನೂನು ಏನ್ ಮಾಡಬೇಕು ಅದನ್ನ ಮಾಡಿದ್ದಾರೆ. ಬಿಜೆಪಿಗರ ಬಾಯಿಗೆ ಬರುವ ಮಾತುಗಳು ಅವೇ ನಿಜ ಅನ್ನುತ್ತಾರೆ ಎಂದು ವ್ಯಂಗ್ಯವಾಡಿದ್ರು. ಬೆಳಗಾವಿಯಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನ ನಡೆಸಿದ್ದಕ್ಕೆ 100 ವರ್ಷ ತುಂಬಿಕೊಳ್ತಾ ಇದೆ. 100 ವರ್ಷದ ಸಂಭ್ರಮವನ್ನ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಬೇಕಾಗುವ ಎಲ್ಲ ವ್ಯವಸ್ಥೆ ಮಾಡಿಕೊಳ್ತಾ ಇದ್ದೇವೆ ಎಂದಿದ್ದಾರೆ.
ಎಸ್ ಸರ್, ಇವತ್ತು ಬೆಳಗಾವಿಯಲ್ಲಿ ಗಾಂಧಿ ಭಾರತ ಪ್ರೋಗ್ರಾಮ್ ಏನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತು ಮಹಾತ್ಮ ಗಾಂಧಿಯವರು ಪ್ರಥಮ AICC ಅಧಿವೇಶನವನ್ನು ಬೆಳಗಾವಿಯಲ್ಲಿ ನಡೆಸಿದ್ದಕ್ಕೆ ಒಂದು 100 ವರ್ಷ ಪೂರೈಸಿತು. ಇದರಲ್ಲಿ ಹಿನ್ನೆಲೆಯಲ್ಲಿ ನಾವು ಭಾಳ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಯಾಕಂದರೆ ಇದೊಂದು ಎಲ್ಲರಿಗೂ ನಮಗೂ ಕೂಡ ಈ ಅವಕಾಶ ಸಿಕ್ಕಿದ್ದು ಕೂಡ ಜೀವನದಲ್ಲೇ ಒಂದು ನಮಗೆ ಅತ್ಯಂತ ಖುಷಿ ಸಂಗತಿ. ಯಾಕಂದ್ರೆ ಮುಂದಿನ 100 ವರ್ಷ ಅಂತೂ ನಾವು ಯಾರು ಇರ್ತೇವೆ ಇಲ್ಲ, 25 ವರ್ಷದ ಕಾರ್ಯಕ್ರಮ ಮಾಡೋಕ್ಕೂ ಇರ್ತೀವಲ್ಲ. ಬಟ್ ಇವತ್ತಿಗೆ ಈ ಪ್ರೋಗ್ರಾಮ್ ಸಿಕ್ಕಂತ ನಮಗೆಲ್ಲರಿಗೂ ಭಾಳ ಸಂತೋಷ ಮೂಡಿಸೈತಿ. ಜೊತೆಗೆ ಈ ಕಾರ್ಯಕ್ರಮವನ್ನು ಭಾಳ ವ್ಯವಸ್ಥಿತವಾಗಿ ನಾವು ಮಾಡಕತ್ತೀವಿ. ಇವತ್ತು ದೇಶಾದ್ಯಂತ ಎಲ್ಲ ಜನರು ಕೂಡ ಈ ದೇಶದ ಕಾಂಗ್ರೆಸ್ಸಿಗರನ್ನೋರು ಎಲ್ಲರೂ ಇವತ್ತು ಬೆಳಗಾವಿಯಲ್ಲಿ ಸೇರುವಂಥದ್ದು ಇದು ಒಂದು ನಮ್ಮ ಇತಿಹಾಸದಲ್ಲೇ, ಇತಿಹಾಸ ಪುಟದಲ್ಲಿ ಬರೆದಿರುವಂಥ ದಿನ ಅನ್ನುವಂಥ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ಅದಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಅದೆಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ಕೊಂಡಿವಿ ಈಗಾಗಲೇ.
ಸರ್, ಈಗ ಸದನದಲ್ಲಿ ಸಿ ಟಿ ರವಿ ಅವರು ಹೇಳಿದಂಥ ಮಾತು.
ನೋಡಿ, ಸಿ ಟಿ ರವಿ ಅವರು ಮಾತಾಡಿದಂಥ ಮಾತು ಭಾಳ ದೊಡ್ಡ ತಪ್ಪು ಮಾತು. ಯಾಕಂದ್ರೆ ಆ ಥರ ಒಬ್ಬ ಮಹಿಳೆ ಮೇಲೆ.